ಆ ನೋವು ಕೂಡ ಈಗಲೂ ಕೂಡ ನನಗೆ, ನಾನು ಡಿಸ್ಟರ್ಬ್ ಆಗಿದ್ದೀನಿ ನಿಜ ಹೇಳ್ಬೇಕು ಅಂತಂದ್ರೆ. ನಿಮಗೆ ಹೃದಯ ಇದ್ದಿದ್ರೆ, ಮನುಷ್ಯತ್ವ ಇದ್ದಿದ್ರೆ ತಪ್ಪಾಯ್ತು ಅಂತ ಹೇಳ್ಬೇಕಾಗಿತ್ತು. ಏನೇ ನಗ್ತಾ ಇದೀಯಾ? ನಗ್ತಾ ಇರಬೇಕು. ನಂಗೆ ಹೇಳೋ ರೀತಿಯಲ್ಲಿ ಭಾಷಣ ಮಾಡ್ತಾರೆ, ಒಳ್ಳೆ ಮಾತುಗಾರರು ಅವರು. ಎಂಬತ್ಮೂರರಿಂದ ಇವತ್ತಿನವರೆಗೆ ಇಂಥ ಘಟನೆ ನಡೆದೇ ಇರಲಿಲ್ಲ. ಮಾತನಾಡುವಾಗ ಮಧ್ಯ ಮಧ್ಯೆ ಎದ್ದೇಳೋದು, ಡೈವರ್ಟ್ ಮಾಡ್ಬೋಣ ಆತಗೆ ಅಂತ.
ಡೈವರ್ಟ್ ಮಾಡಿ
ಏ ಸುನೀಲ್, ಸ್ವಲ್ಪ ಕೂತ್ಗಳಪ್ಪ ನೀನು, ನೀನು ಒಳ್ಳೆ ಫ್ರೆಂಡು, ನೀನು ಯಾಕೆ ಹಿಂಗೆ ಮಾತಾಡ್ತೀಯ?
ನಿಮ್ಮಿಂದನೇ ಕಲ್ತರು ಸರ್ ಅದು. ಯಾರು ಕೂತ್ಕೊಂಡು ಯಾರಲ್ಲಿ ಮಾತಾಡಬೇಡಿ.
ವ್ಯಕ್ತಿ ನನಗೆ ಗೊತ್ತು, ಅವ್ರ ಸಾಮರ್ಥ್ಯ ಗೊತ್ತಿದೆ. ಅದರಿಂದ ಅವರು ಬಹಳ ಸಮರ್ಪಕವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಆ ಏನಯ್ಯ ನಗ್ತಾ ಇದೀಯಾ?
ಇಲ್ಲ ಸರ್, ಪರಮೇಶ್ವರ್ ನಗ್ತಾ ಇದ್ರು, ನಾನು ಅವ್ರ ಜೊತೆ ನಗ್ದೆ.
ನಗ್ತಾ ಇರಬೇಕು.
ಖುಷಿ ಆಯ್ತು ನೀವು ಹೇಳಿದ್ಕೆ, ಅವರು ನೀವು ಹೇಳಿದ್ಕೆ ಅವ್ರಿಗೆ ಖುಷಿ ಆಯ್ತು, ನಗದ್ರು ಅವ್ರು.
ಈ ನಿನ್ ನನಗೆ ಅವರು ಖುಷಿಯಾಗೋದಿರ್ಲಿ, ನಿನಗೆ ಖುಷಿ ಆಯ್ತಲ್ಲ ಅನ್ನೋದು ಬಹಳ ಸಂತೋಷ ನನಗೆ.
ನೋಡಿ ನಾವು ಮೇಷ್ಟ್ರಲ್ಲ, ಮೇಷ್ಟ್ರು ನೋಡಿ ನಾವು ನಗದ್ವಿ.
ಅವರು ಅನುಭವಿ ಇದ್ದಾರೆ. ಸೊ ಅವರ ಅನುಭವಕ್ಕಿಂತ ಮುಖ್ಯವಾಗಿ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಎಂಟು ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ. ಸೊ ಅವರು ಅವರು ಉತ್ತರ ಕೊಡುವಾಗ ಭಾಳ ಸಮಂಜಸವಾಗಿ, ಸಮರ್ಪಕವಾಗಿ ನೀವು ಹೇಳಿರ್ತಕ್ಕಂಥ ಎಲ್ಲ ವಿಚಾರಗಳಿಗೂ ಕೂಡ ಉತ್ತರವನ್ನು ಕೊಟ್ಟಿದ್ದಾರೆ. ನನ್ನ ಬಾ ನನ್ನ ಭಾರನ ಕಡಿಮೆ ಮಾಡಿದ್ದಾರೆ. ನಾನು ಅದಕ್ಕೆ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ, ಕೆಲವು ವಿಚಾರಗಳನ್ನು ಮಾತ್ರ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದರೆ ಅಶೋಕ್ ಅವರು, ನಾನು ಅವರು ಭಾಷಣ ಮಾಡುವಾಗ ಪೂರ್ಣ ಕೂತಿದ್ದೆ, ಪೂರ್ಣ ಕೇಳಿದೆ, ಪ್ರಾರಂಭ ಮಾಡಿದಿಂದ ಕೊನೆಯವರೆಗೂ ಕೂಡ ಕೇಳಿದೆ. ಮತ್ತು ನಾನು ಒಂದೇ ಒಂದು ರಿಯಾಕ್ಷನ್ನು ಕೂಡ ಮಾಡಲಿಲ್ಲ. ನೀವು ನಾಲ್ಕನೇ ತಾರೀಕಿನಿಂದಲೇ ನಿಮ್ಮ ಭಾಷಣ ನೋಡಿದ ಮೇಲೆ ನಾಲ್ಕನೇ ತಾರೀಕಿನಿಂದ ತಯಾರಾಗಿದ್ರಿ ಅಂತ ಅನಿಸುತ್ತೆ. ಯಾಕೆ ಯಾಕೆ ನಗ್ತಾ ಇದೆಯಾ ಸುನೀಲ್? ನಾಲ್ಕನೇ ತಾರೀಕಿನಿಂದ ತಯಾರಾಗಿತ್ತು. ಈ ಆಮೇಲೆ ಸುರೇಶ್ ಕುಮಾರ್ ಅವರು ಮಾತನಾಡಿದ್ರು. ಅವರು ಒಳ್ಳೆ ಮಾತುಗಾರರು, ಅದರ ಬಗ್ಗೆ ಎರಡನೇ ಮಾತಿಲ್ಲ. ಈ ಶೇಕ್ಸ್ಪಿಯರ್ ನಾಟಕ ನೋಡಿದ್ದೀರಾ? ಶೇಕ್ಸ್ಪಿಯರು ಅವ್ರ ನಾಟಕದಲ್ಲಿ ಮಾರ್ಕ್ ಆಂಟೋನಿ ಅಂತ ಬರ್ತಾರೆ.
ಸೀಸರ್ಸ್ ನಾಟಕದಲ್ಲಿ ಮಾರ್ಕ್ ಆಂಟೋನಿ ಅಂತ ಬರ್ತಾರೆ. ಅವರು ಭಾಷಣದ ಮೂಲಕನೇ ದಂಗೆ ಏಳೋ ರೀತಿಯಲ್ಲಿ ಭಾಷಣ ಮಾಡ್ತಾರೆ. ಒಳ್ಳೆ ಮಾತುಗಾರರು ಅವರು. ಇವರು ಕೂಡ ಆಂಟೋನಿ ಅವರು, ಮಾರ್ಕ್ ಆಂಟೋನಿ, ಶೇಕ್ಸ್ಪಿಯರ್ ನಾಟಕದಲ್ಲಿ ಮಾರ್ಕ್ ಆಂಟೋನಿ ಆ ಥರ ಅವರು ಕೂಡ ಮಾತಾಡಿದ್ದಾರೆ. ಕೃಷ್ಣಪ್ಪನವರು ಕೂಡ, ಅವರೆಲ್ಲೋ ಇಲ್ಲ ಅವರು, ಕೃಷ್ಣಪ್ಪನವರು ಕೂಡ ಮಾತಾಡಿದ್ದಾರೆ. ಈ ಅಶೋಕ್ ಅವರು ಬಹಳ ವಿಚಾರಗಳನ್ನು ವೈರ್ಲೆಸ್ ಮೆಸೇಜ್ಗಳು ಅಂತೇಳಿ ಹೇಳಿದ್ರು. ಅವೆಲ್ಲವೂ ಕೂಡ ಬಹುಶಃ ಒಮ್ಮೆ ಎಲ್ಲಿ ಸಿಕ್ತೋ ಗೊತ್ತಿಲ್ಲ ನನಗೆ. ಕುನಾ ಅವರ ರಿಪೋರ್ಟು ಅಲ್ಲಿ ಅವ್ರ ಕ್ರಾನಾಲಜಿಕಲ್ ಆರ್ಡರ್ನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಲ್ಲಿಂದ ಬಹುಶಃ ಅವರು ತಗೊಂಡಿದ್ದಾರೆ ಅಂತೇಳಿ ನನಗೆ ಅನಿಸುತ್ತೆ. ಯಾಕಂದರೆ ನಾನು ಇವ್ರು ಹೇಳಿದ್ದು, ಅಲ್ಲಿ ಕುನಾ ಅವರು ಹೇಳಿರ್ತಕ್ಕಂಥದ್ದು, ಅದನ್ನು ಕಂಪೇರ್ ಮಾಡಿ ನೋಡಿದಾಗ ಒಂದೇ ರೀತಿ ಇತ್ತು. ಆಮೇಲೆ ಅಶೋಕ್ ಅವರು ಭಾಳ ಸ್ಪಷ್ಟವಾಗಿ, ನಿಮಗೆ ಹೃದಯ ಇದ್ದಿದ್ರೆ, ಮನುಷ್ಯತ್ವ ಇದ್ದಿದ್ರೆ ತಪ್ಪಾಯಿತು ಅಂತ ಹೇಳಬೇಕಾಗಿತ್ತು, ಕ್ಷಮೆ ಕೇಳಬೇಕಾಗಿತ್ತು ಅಂತ ಹೇಳಿದ್ದಾರೆ. ನಾನು ಅವತ್ತೇ ವಿಷಾದ ವ್ಯಕ್ತ ವ್ಯಕ್ತ ಮಾಡಿದ್ದೀನಿ. ಈ ಘಟನೆ ನಡಿಬಾರದಂಥ ಘಟನೆ ಆಗ್ಬಿಟ್ಟಿದೆ. ನನ್ನ ರಾಜಕೀಯ ಜೀವನದಲ್ಲಿ ನಲವತ್ತೆರಡು ವರ್ಷಗಳು ಶಾಸಕನಾಗಿ ಕ ಈ ಮನೆಯಲ್ಲಿದ್ದೀನಿ. ನಲವತ್ತೆರಡು ವರ್ಷಗಳಿಗೂ ಜಾಸ್ತಿ. ಜನವರಿ ಎಂಬತ್ಮೂರರಲ್ಲಿ ನಾನು ಬಂದದ್ದು ಇಲ್ಲಿಗೆ. ಎಂಬತ್ಮೂರರಿಂದ ಇವತ್ತಿನವರೆಗೆ ಇಂಥ ಘಟನೆ ನಡೆದೇ ಇರಲಿಲ್ಲ. ಇಂಥ ಘಟನೆ, ಇಂಥ ಕಹಿ ಘಟನೆ ಯಾವಾಗಲೂ ಕೂಡ ನಡೆದಿರಲಿಲ್ಲ. ಕಾಲು ಉಳ್ ಕಾಲು ತುಳಿತದಿಂದ ಹನ್ನೊಂದು ಜನ ಸತ್ತಿರ್ತಕ್ಕಂಥದ್ದು, ಇಷ್ಟೊಂದು ಜನ ಸತ್ತಿರ್ತಕ್ಕಂಥದ್ದು ಕಾಲು ತುಳಿತದಿಂದ ನಾನು ನೋಡೇ ಇರಲಿಲ್ಲ. ಅದಕ್ಕೆ ದುಃಖ ಇದೆ.
ನಾನು ದುಃಖ ಪಡ್ತಾ ಇದ್ದೀನಿ, ಅದಕ್ಕೋಸ್ಕರ ನಾನು ವಿಷಾದನೂ ಕೂಡ ವ್ಯಕ್ತ ಮಾಡಿದ್ದೀನಿ. ಆದರೆ ಒಂದು ಮಾತನ್ನು ಅಶೋಕ್ ಅವರಿಗೆ ನಾನು ಕೇಳಲಿಕ್ಕೆ ಬಯಸ್ತೇನೆ.
ಅಲ್ಲ ಸರ್, ನಾನು
ನೋಡಿ, ಪುನಃ
ಆಯ್ತು ಕೂತಿದ್ದೀನಿ, ನಿಮ್ಗೆ ಸಪೋರ್ಟ್ ಆಗಿ ಹೇಳೋಣ ಅಂತಿದ್ದೆ,
ನನಗೆ ಬೇಡ, ನನಗೆ ಸಪೋರ್ಟ್ ಏನು ಬೇಡ.
ಹೊಗಳೋಣ ಅಂತಿದ್ದೆ.
ನಾವು ಹೊರಗಡೆ ಹೊರಗಡೆ ನಾವು ನಾವು ನೀವು ಹೊರಗಡೆ ಸಿಕ್ಕಿದಾಗ ಮಾತಾಡೋಣ, ಆಮೇಲೆ ಮಾತಾಡೋಣ. ಯಾಕಂದರೆ ಇವರು ಈ ಒಂದು ಟ್ಯಾಕ್ಟಿಕ್ಸ್ ಕಲ್ತ್ಕೊಬಿಟ್ಟಿದ್ದಾರೆ, ಮಾತನಾಡುವಾಗ ಮಧ್ಯ ಮಧ್ಯೆ ಎದ್ದೇಳೋದು, ಡೈವರ್ಟ್ ಮಾಡ್ಬೋಣ ಆತಗೆ ಅಂತ.
ಡೈವರ್ಟ್ ಮಾಡೋದು.
ಸುನಿಲ್ ಹೇಳ್ದ
ಬರ್ತೀನಿ ಅಂದ್ರೂ ನೀವು ಕೇಳಲ್ಲ ಅಂದ್ರೆ ಹೆಂಗೆ ಸರ್?
ನೋಡಿ ಸುನೀಲ್, ಏ ಸುನೀಲ್ ಸ್ವಲ್ಪ ಕೂತ್ಕೊಳ್ಳಪ್ಪ ನೀನು, ನೀನು ಒಳ್ಳೆ ಫ್ರೆಂಡು, ನೀನು ಯಾಕೆ ಹಿಂಗೆ ಮಾತಾಡ್ತೀಯ ಮಾಡ್ತೀಯ?
ನಿಮ್ಮಿಂದನೇ ಕಲ್ತರು ಸರ್ ಅದು. ಯಾರು ಕೂತ್ಕೊಂಡು ಯಾರಲ್ಲಿ ಮಾತಾಡಬೇಡಿ.
ಆ ಮಾನ್ಯ ಅಧ್ಯಕ್ಷರೇ, ತಪ್ಪಾಯಿತು ಅಂತ ಹೇಳ್ಬೇಕಾಗಿತ್ತು, ಕ್ಷಮೆ ಕೇಳಬೇಕಾಗಿತ್ತು, ವಿಷಾದ ವ್ಯಕ್ತ ಮಾಡಬೇಕಾಗಿತ್ತು. ಅವರ ತಂದೆ ತಾಯಿಗಳಿಗೆ, ಆ ಮಕ್ಕಳಿಗೆ ಅವರು ಪಾಪ ಅದು ನೋವಿದೆ. ಆ ನೋವು ಕೂಡ ಈಗಲೂ ಕೂಡ ನನಗೆ, ನಾನು ಡಿಸ್ಟರ್ಬ್ ಆಗಿದ್ದೀನಿ ನಿಜ ಹೇಳಬೇಕು ಅಂತಂದರೆ. ಅವತ್ತು ಇಡೀ ದಿನ ಸಾಯಂಕಾಲ ನನಗೆ ಐದೂವರೆಗೆ ಗೊತ್ತಾಯಿತು. ಐದೂವರೆಗೆ ಗೊತ್ತಾಗೋವರೆಗೆ ಸತ್ತಿರ್ತಕ್ಕಂಥದ್ದು ಗೊತ್ತಿರಲಿಲ್ಲ ನನಗೆ. ಐದೂವರೆಗೆ ಅದು ಒಂದು ಹೇಳಿದ್ದಾರೆ, ಸಿದ್ದರಾಮಯ್ಯನವರು ಜನಾರ್ದನ್ ಹೋಟ್ಲಿಗೆ ತಿಂಡಿ ತಿನ್ನಕ್ಕೆ ಹೋಗಿದ್ರು ಅಂತ ಅದನ್ನು ಕೂಡ ಹೇಳಿದ್ದಾರೆ. ನಿಜ ಹೋಗಿದ್ದದ್ದು ನಿಜ. ಎರಡು ಅದರಲ್ಲಿ ಡಿನೇ ಮಾಡ್ತಕ್ಕಂಥದ್ದಾಗಲಿ ಅಥವಾ ಸುಳ್ಳು ಹೇಳ್ತಕ್ಕಂಥದ್ದಾಗಲಿ ಪ್ರಯತ್ನ ಮಾಡಲ್ಲ. ನನ್ನ ಮೊಮ್ಮಗ ಅವನು ಹಿಂದಿನ ದಿನ ಲಂಡನ್ನಿಂದ ಬಂದಿದ್ದ, ಅವನ್ನೂ ಕರ್ಕೊಂಡು ಬಂದಿದ್ದೆ ಇಲ್ಲಿಗೆ. ಗ್ರ್ಯಾಂಡ್ ಸ್ಟೆಪ್ಸ್ ಮೇಲೆ ನಡೀತಲ್ಲ ಫಂಕ್ಷನ್ನು, ಆ ಫಂಕ್ಷನ್ಗೆ ಅವನ್ನೂ ಕರ್ಕೊಂಡ್ಬಂದಿದ್ದೆ. ಅವನು ದೋಸೆ ತಿನ್ನೋಣ ಅಂತ ಹೇಳ್ದ, ಹೋಟ್ಲ್ ಕರ್ಕೊಂಡು ಹೋದೆ. ನನಗೆ ಐದೂವರೆನಲ್ಲಿ ಪೊನ್ನಣ್ಣ ಹೇಳೋವರೆಗೂ ಕೂಡ ಗೊತ್ತಿರಲಿಲ್ಲ. ಇದು ಸತ್ಯ. ನಂಬಿದ್ರೆ ನಂಬುದು, ಬಿಟ್ಟರೆ ಬಿಡ್ಬೋದು, ಆದರೆ ಸತ್ಯ ಇದು. ಐದೂವರೆಗೆ ನಾನೇ ಪೊನ್ನಣ್ಣ ಹೇಳಿದ ಮೇಲೆ ಕಮಿಷನರ್ ದಯಾನಂದ ಅವರಿಗೆ ಫೋನ್ ಮಾಡಿದೆ ನಾನು. ಹೋಟೆಲ್ನಿಂದಲೇ ಫೋನ್ ಮಾಡಿದೆ. ತಿಂಡಿ ತಿಂದಮೇಲೆ ಇದು ಗೊತ್ತಾದ್ದು. ದಯಾನಂದ ಅವರು ಫೋನ್ ಮಾಡಿದಾಗ ಒಬ್ಬರು ಸತ್ತಿದ್ದಾರೆ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಆಗಲೇ ಹನ್ನೊಂದು ಜನನೂ ಸತ್ತೋಗ್ಬಿಟ್ಟಿದ್ರು.